ನಮಸ್ಕಾರ ಸ್ನೇಹಿತರೆ, ಮಾರುತಿ ಟೆಕ್ ಅಂಡ್ ಫನ್ಗೆ ಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ R O water plant ಅಥವಾ ಈ ಶುದ್ಧ ನೀರಿನ ಘಟಕ ಈ ಒಂದು ಬಿಜಿನೆಸ್ ಬಗ್ಗೆ ನಿಮಗೆ ಮಾಹಿತಿಯನ್ನು ನೀಡ್ತಾ ಇದ್ದೇನೆ. ಸ್ನೇಹಿತರೆ, ಈ ಒಂದು ಬಿಜಿನೆಸ್ ಮಾಡೋ ಮೂಲಕ ನೀವು ಕೈ ತುಂಬ ಸಂಪಾದನೆಯನ್ನು ಕೂಡ ಮಾಡ್ಬೋದು. ಹಾಗೆಯೇ ಅತಿ ಕಡಿಮೆ ಬಂಡವಾಳ, ಹಾಗೆಯೇ ಬ್ಯಾಂಕಿನಿಂದ ಸಾಲ ಸೌಲಭ್ಯ ಕೂಡ ದೊರೆಯುತ್ತೆ. ಸ್ನೇಹಿತರೆ, ಹಾಗಾದರೆ ಬನ್ನಿ ನಿಮಗೆ ಈ ಒಂದು ಬಿಜಿನೆಸ್ ಬಗ್ಗೆ ಸಂಪೂರ್ಣವಾಗಿ ಮಾಹಿತಿಯನ್ನು ನೀಡ್ತಾ ಇದ್ದೇನೆ. ಈ ಒಂದು ಉತ್ಕೃಷ್ಟ ಮಾಹಿತಿ ನಿಮ್ದಾಗಿಸ್ಕೊಳ್ಳಲು ದಯಮಾಡಿ ಪ್ರಾರಂಭದಿಂದ ಕೊನೆವರೆಗೆ ಈ ವಿಡಿಯೋವನ್ನು ತಪ್ಪದೆ ನೋಡಿ. ಹಾಗಾದ್ರೆ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ.
ನೀವು ಇಲ್ಲಿವರೆಗೂ ನಮ್ಮ ಮಾರುತಿ ಟೆಕ್ ಅಂಡ್ ಫನ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರದೇ ಇದ್ದರೆ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಬಟನ್ ಕೂಡ ಪ್ರೆಸ್ ಮಾಡಿ.
ಸ್ನೇಹಿತರೆ, R O water plant, ಈ ಆರ್ ಒ ಅಂದರೆ ರಿವರ್ಸ್ ಆಸ್ಮೋಸಿಸ್ ಅಂತ ಅರ್ಥ. ಈ ಒಂದು R O water plant ಏನು ಮಾಡುತ್ತೆ, ಈ ಒಂದು ಕೆರೆ, ನದಿ, ಹಳ್ಳ ಕೊಳ್ಳಗಳ ನೀರು ಹಾಗೆಯೇ ಈ ಒಂದು ಬೋರ್ ವಾಟರನ್ನು ಇದು ಶುದ್ಧ ಕುಡಿಯುವ ನೀರಾಗಿ ಪರಿವರ್ತನೆ ಮಾಡುತ್ತೆ. ಸೊ ಈ ಒಂದು R O water plant ಮೂಲಕ ನೀವು ಸಾರ್ವಜನಿಕರಿಗೆ ಒಂದು ಶುದ್ಧವಾದ ನೀರನ್ನು ಒದಗಿಸಿ ಆ ಮೂಲಕ ನೀವು ಒಂದು ಬಿಸ್ನೆಸ್ ಸ್ಟಾರ್ಟ್ ಮಾಡ್ಬೋದು. ಹಾಗೆಯೇ ಅದರಿಂದ ಒಳ್ಳೆ ಆದಾಯವನ್ನು ನೀವು ಪಡ್ಕೊಳ್ಬೋದು. ಮೊದಲಿಗೆ ಈ ಬಿಸ್ನೆಸ್ ಸ್ಟಾರ್ಟ್ ಮಾಡಲು ನಿಮಗೆ ಮುಖ್ಯವಾಗಿ ಜಲಮೂಲ ಅಥವಾ ನೀರಿನ ಸೋರ್ಸ್ ನಿಮ್ಮ ಬಳಿ ಇರಬೇಕಾಗುತ್ತೆ. ಅದು ನಿಮಗೆ ಹರಿಯುವ ನೀರಾಗಿರ್ಬೋದು ಅಥವಾ ಈ ಒಂದು ಬೋರ್ ವಾಟರ್ ಕೂಡ ಆಗಿರ್ಬೋದು. ಅದು ನಿಮಗೆ ಕುಡಿಯಲು ಯೋಗ್ಯವಾಗಿರ್ತಕ್ಕಂತಹ ಒಂದು ನೀರು ಆಗಿರಬೇಕಾಗುತ್ತೆ. ಇಂತಹ ನೀರು ನಿಮ್ಮ ನಿಮ್ಮ ಒಂದು ಸ್ವಂತ ಮೂಲದಿಂದ ಬಂದದ್ದಲ್ಲೇ ಒಳ್ಳೆಯದು. ಯಾಕೆಂದರೆ ಬೇರೆ ಮೂಲಗಳಿಂದ ನೀವು ನೀರು ಪಡಿತೀರಾ ಅಂತಂದರೆ ನಿಮಗೆ ಅದಕ್ಕೆ ಅಬ್ಜೆಕ್ಷನ್ ಬರ್ಬೋದು ಅಥವಾ ತಕರಾರು ಕೂಡ ಬರ್ಬೋದು. ಆದ್ದರಿಂದ ಸ್ವಂತ ಮೂಲದಿಂದ ಇದ್ದ ನೀರಿದ್ದರೆ ನೀವು ಈ ಒಂದು ಬಿಸ್ನೆಸ್ಸನ್ನು ಪ್ರಾರಂಭ ಮಾಡ್ಬೋದು ಅಥವಾ ಬೋರನ್ನು ಕೂಡ ಹಾಕಿಸ್ಕೊಳ್ಬೋದು. ನೀರಿನ ಮೂಲ ಆದ ನಂತರ ಈಗ ನೆಕ್ಸ್ಟು ವಾಟರ್ ಪ್ಲಾಂಟನ್ನು ನೀವು ಇನ್ಸ್ಟಾಲ್ ಮಾಡ್ಕೊಳ್ಬೇಕಾಗುತ್ತೆ. ಸ್ನೇಹಿತರೆ, ಈ ಒಂದು ನೀರನ್ನು ಶುದ್ಧೀಕರಣ ಮಾಡ್ತಕ್ಕಂತಹ ಘಟಕದ ಒಂದು ಪ್ಲಾಂಟನ್ನು ನೀವು ನಿಮ್ಮ ಒಂದು ಕಟ್ಟಡಗಳಲ್ಲಿ ನೀವು ಇದನ್ನು ಹಾಕೊಳ್ಬೇಕಾಗುತ್ತೆ. ಇಲ್ಲಿ ನಾವು ಇದಕ್ಕೆ ಒಂದು ಕಮರ್ಷಿಯಲ್ ಲೈಸೆನ್ಸ್ ಅನ್ನು ಮೊದಲು ಪಡ್ಕೊಳ್ಬೇಕಾಗುತ್ತೆ. ಯಾವ ರೀತಿ ಲೈಸೆನ್ಸ್ ಅಪ್ಪ ಅಂದ್ರೆ ನಿಮ್ಮ ಸ್ಥಳೀಯ ಪ್ರಾಧಿಕಾರ, ಅದು ನಿಮಗೆ ಮುನ್ಸಿಪಾಲಿಟಿ ಆಗಿರ್ಬೋದು ಅಥವಾ ಗ್ರಾಮ ಪಂಚಾಯತಿ ಆಗಿರ್ಬೋದು, ಅವರಿಂದ ಒಂದು ಲೈಸೆನ್ಸ್ ನೀವು ಪಡೆದುಕೊಂಡ್ರೆ ತುಂಬಾ ಉತ್ತಮ. ಈ ಒಂದು ಲೈಸೆನ್ಸ್ ಪಡೆದುಕೊಂಡ ನಂತರ ನೀವು ವಾಟರ್ ಪ್ಲಾಂಟ್ ಅನ್ನು ನೀವು ಇನ್ಸ್ಟಾಲ್ ಮಾಡ್ಕೊಳ್ಬೋದು. ಈ ವಾಟರ್ ಪ್ಲಾಂಟ್ ನ ಬೆಲೆ ಎಷ್ಟಾಗ್ಬೋದು ಅಂತ ನೀವು ಕೇಳೋದಾದ್ರೆ ಸ್ನೇಹಿತರೆ, ಸರಿಸುಮಾರು ಈ ಒಂದು ಆರ್ ಒ ವಾಟರ್ ಪ್ಲಾಂಟ್ ನ ಬೆಲೆಗಳು ಒಂದೂವರೆ ಲಕ್ಷದಿಂದ ಪ್ರಾರಂಭ ಆಗ್ಬೋದು. ಒಂದೂವರೆ ಲಕ್ಷದಿಂದ ಎರಡು ಲಕ್ಷ ಬೆಲೆಗಳು ನಿಮಗೆ ಸಿಕ್ಬಿಡುತ್ತೆ. ಪ್ರತಿ ಗಂಟೆಗೆ ಸಾವಿರ ಲೀಟರ್ನಷ್ಟು ನಿಮಗೆ ಒಂದು ಉತ್ಪಾದನೆ ಆಗ್ತಕ್ಕಂತಹ ಒಂದು ಆರ್ ಒ ಪ್ಲಾಂಟಿನ ಬೆಲೆ ನಿಮಗೆ ಸರಿಸುಮಾರು ಒಂದೂವರೆ ಲಕ್ಷ ಅಂದಾಜಿನಲ್ಲಿ ನಿಮಗೆ ಸಿಕ್ಬಿಡುತ್ತೆ. ಸೊ ಇಂತಹ ಒಂದು ವಾಟರ್ ಪ್ಲಾಂಟ್ಗಳು ನಿಮ್ಮ ಹತ್ತಿರದ ಸಿಟಿಗಳಲ್ಲಿ ನಿಮಗೆ ನಿಮಗೆ ಸಿಕ್ಕೇ ಸಿಗುತ್ತೆ. ನೀವು ಅದನ್ನು ವಿಚಾರ ಮಾಡಿ ಅಲ್ಲಿನ ಒಂದು ಕೊಟೇಶನ್ ಪಡೆದುಕೊಂಡು ಬಂದು ನೀವು ಅದನ್ನು ಬ್ಯಾಂಕಿನಲ್ಲಿ ಸಾಲ ಸೌಲಭ್ಯಕ್ಕಾಗಿ ಕೂಡ ನೀವು ಅರ್ಜಿಯನ್ನು ನೀವು ಹಾಕ್ಬೋದು. ನಿಮಗೆ ಅಲ್ಲಿ ಸಾಲ ಪಡೆಯುವ ಮುಂಚೆ ನಿಮಗೆ ಏನಾಗುತ್ತೆ, ನಿಮಗೆ ಈ ಒಂದು ಆರ್ ಒ ಪ್ಲಾಂಟ್ನ ಕೊಟೇಶನ್ ಬೇಕಾಗುತ್ತೆ, ನಿಮ್ಮ ಆಧಾರ್ ಕಾರ್ಡ್ ಹಾಗೆಯೇ ಪ್ಯಾನ್ ಕಾರ್ಡ್ ಹಾಗೆಯೇ ನಿಮ್ಮ ಒಂದು ಇನ್ಕಮ್ನ ಒಂದು ಪ್ರತಿ ಹಾಗೆಯೇ ನಿಮ್ಮ ಒಂದು ಪಾಸ್ಬುಕ್ ಪ್ರತಿ ಇವೆಲ್ಲ ತೆಗೆದುಕೊಂಡ್ರೆ ನಿಮಗೆ ಮುದ್ರಾ ಯೋಜನೆ ಅಡಿಯಲ್ಲಿ ನಿಮಗೆ ಆರ್ ಒ ಪ್ಲಾಂಟ್ನ ಒಂದು ಎಂಬತ್ತು ಪ್ರತಿಶತ ಒಂದು ಬೆಲೆಯ ನಿಮಗೆ ಸಂಪೂರ್ಣ ಹಣ ಸಾಲದ ಮೂಲಕ ಸಿಗುತ್ತೆ. ಕೇವಲ ಇಪ್ಪತ್ತು ಪರ್ಸೆಂಟ್ ಹಾಕಿದ್ರೆ ನಿಮಗೆ ಸಾಕು. ಸೊ ಇಲ್ಲಿ ಆರ್ ಒ ಪ್ಲಾಂಟ್ನ ಖರೀದಿ ಮಾಡಿ ನೀವು ಇನ್ಸ್ಟಾಲ್ ಮಾಡ್ಕೊಳ್ಬೋದು. ಇಲ್ಲಿ ಈ ಒಂದು ಪ್ಯಾಕೇಜ್ ಡ್ರಿಂಕಿಂಗ್ ವಾಟರ್ ನೀವು ಬಾಟಲ್ ಮಾಡ್ತೀರಾ ಅಂದಾದಲ್ಲಿ ಅದು ನಿಮಗೆ ಅರ್ಧ ಲೀಟರ್ ಆಗಿರ್ಬೋದು, ಒಂದು ಲೀಟ್ರು, ಎರಡು ಲೀಟ್ರು ಈ ರೀತಿಯಾಗಿ ಬಾಟಲ್ ತಯಾರು ಮಾಡ್ತಾ ಇದ್ದ ಅಂದಾದಲ್ಲಿ ನಿಮಗೆ ಎಫ್ ಎಸ್ ಎಸ್ ಎ ಐನ ಒಂದು ಲೈಸೆನ್ಸ್ ನೀವು ಪಡ್ಕೊಳ್ಬೇಕಾಗುತ್ತೆ. ನಿಮಗೆ ಆ ಒಂದು ವೆಬ್ಸೈಟ್ನ ಒಂದು ವಿಳಾಸ ನಿಮಗೆ ಕಾಣ್ಬೋದು, ಇಲ್ಲಿ ಕಾಣ್ತಾ ಇದೆ ನೋಡಿ. ಈ ಒಂದು F S S A I ಇಲ್ಲಿ ಕಾಣ್ತಾ ಇದೆ ನೋಡಿ. ಈ ಒಂದು ವೆಬ್ಸೈಟ್ ಮೂಲಕ ನೀವು ಅಲ್ಲಿ ನೀವು ಲೈಸೆನ್ಸ್ಗೆ ಅರ್ಜಿಯನ್ನು ಹಾಕ್ಬೋದು. ಇಲ್ಲಿ ಅರ್ಜಿಯನ್ನು ಹಾಕಿದ ನಂತರ ಇಲ್ಲಿ ಲೈಸೆನ್ಸ್ ಪಡೆದುಕೊಂಡ ನಂತರ ನಿಮಗೆ ನೀವು ಆ ಒಂದು ಪ್ಯಾಕೇಜ್ ಡ್ರಿಂಕ್ ವಾಟರ್ ಬಾಟ್ಲ್ಗಳನ್ನು ನೀವು ನೀವು ಕ ಒಂದು ಮ್ಯಾನುಫ್ಯಾಕ್ಚರ್ ಮಾಡ್ತಕ್ಕಂಥ ಒಂದು ಪ್ಲಾಂಟನ್ನು ನೀವು ಇಲ್ಲಿ ಹಾಕ್ಕೊಳ್ಬೋದು ಸ್ನೇಹಿತರೆ. ಸ್ನೇಹಿತರೆ, ಇಷ್ಟೆಲ್ಲ ಆದ ನಂತರ ನಿಮಗೆ ನೆಕ್ಸ್ಟ್ ಬರೋದು ಮಾರ್ಕೆಟಿಂಗ್. ಮಾರ್ಕೆಟ್ನಲ್ಲಿ ನಾನು ನಿಮಗೆ ಹೇಳೋದಂತ ಈಗಾಗಲೇ ನಿಮ್ಮ ಊರಿನಲ್ಲಿ ಮೂಲಕ ನೀವು ಇಪ್ಪತ್ತು ಲೀಟರ್ ಟ್ಯಾಂಕ್ಗಳಿಗೆ ನೀರು ಬಿಟ್ಟು ಆದರೂ ನೀವು ನೀವು ಹಣವನ್ನು ಸಂಪಾದನೆ ಮಾಡ್ಬೋದು. ಜೊತೆ ಜೊತೆಗೆ ಈ ಒಂದು ವಾಟರ್ ಬಾಟ್ಲ್ಗಳಿಗೆ ಏನು ಮಾಡ್ಬೋದು, ನಾವು ಪ್ಯಾಕ್ ಮಾಡಿ ಅವನ್ನ ನಿಮ್ಮ ಹತ್ತಿರದ ಸಿಟಿಗಳಿಗೆ ಆಗಲಿ, ಅಂಗಡಿಗಳಿಗೆ ಆಗಲಿ, ರೆಸ್ಟೋರೆಂಟ್, ಹೋಟೆಲ್ಸ್, ನಿಮಗೆ ನಿಯರ್ ಬೈ ಬಸ್ ಸ್ಟ್ಯಾಂಡ್ಸ್ ಇವೆಲ್ಲದೂ ಕೂಡ ಸಪ್ಲೈ ಮಾಡಿ ನೀವು ಹಣ ಸಂಪಾದನೆ ಮಾಡ್ಬೋದು. ನೀರಿಗೆ ಯಾವತ್ತಿಗೂ ನಿಮಗೆ ಮಾರ್ಕೆಟ್ ಇದ್ದೇ ಇರುತ್ತೆ. ವಾ ನೀರಿಗೆ ಮಾರ್ಕೆಟ್ ಬೀಳುವ ಚಾನ್ಸಸ್ಸು ಯಾವತ್ತಿಗೂ ಇಲ್ಲ, ಎಂದಿಗೂ ಇಲ್ಲ. ಸೊ ಇದನ್ನು ನೀವು ಅರ್ಥ ಮಾಡ್ಕೊಳ್ಬೇಕು. ಯಾವತ್ತಿಗೂ ಕೂಡ ನೀವು ಒಳ್ಳೆ ಬಿಸ್ನೆಸ್, ಈ ಒಂದು ಬಿಸ್ನೆಸ್ ಮಾಡೋ ಮೂಲಕ ಒಳ್ಳೆ ಹಣವನ್ನು ನೀವು ಸಂಪಾದನೆ ನೀವು ಖಂಡಿತ ಮಾಡ್ಬೋದು. ಆದರೆ ನಿಮಗೆ ಒಂದು ಶ್ರಮ ಹಾಕಬೇಕಾಗುತ್ತೆ, ಹಾಗೆಯೇ ಒಂದು ಮಾರ್ಕೆಟಿಂಗ್ ಸ್ಕಿಲ್ಗಳನ್ನು ನೀವು ಕಲಿಬೇಕಾಗುತ್ತೆ ಸ್ನೇಹಿತರೆ. ಸ್ನೇಹಿತರೆ, ಈ ನಾನು ಕೊಟ್ಟಂತಹ ಈ ಸಣ್ಣ ಮಾಹಿತಿ ನಿಮಗೆ ಇಷ್ಟ ಅನಿಸಿದರೆ ದಯಮಾಡಿ ಲೈಕ್ ಮಾಡಿ. ಇದೇ ರೀತಿಯ ಮತ್ತಷ್ಟು ವಿಡಿಯೋಗಳು ನಮಗೆ ಅಪ್ಲೋಡ್ ಮಾಡ್ತಾ ಇರ್ತೇನೆ. ದಯಮಾಡಿ ಮಾ ಈ ಒಂದು Maruti Tech and Fun ಚಾನಲ್ಗೆ ಇಲ್ಲಿವರೆಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆಯೇ ಲೈಕ್ ಮಾಡಿ, ನಿಮ್ಮ ಒಂದು ಸ್ನೇಹಿತರ ಜೊತೆಗೆ ಈ ವಿಡಿಯೋವನ್ನು ಶೇರ್ ಮಾಡೋದನ್ನು ಮರಿಬೇಡಿ. ಮತ್ತೊಂದು ವಿಡಿಯೋ ಜೊತೆಗೆ ಮತ್ತೆ ಬರ್ತೇನೆ. ಅಲ್ಲಿವರೆಗೂ ಧನ್ಯವಾದಗಳು.